ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದ ಕೊಪ್ಪಳದ ವೈದ್ಯಕೀಯ ಕಾಲೇಜು ಮಧ್ಯದಲ್ಲಿರುವ ರಸ್ತೆಯಲ್ಲಿನ ರೈಲ್ವೆ ಹಳಿಯ ಮೇಲ್ಸೇತುವೆ ನಿರ್ಮಾಣ ಜೊತೆಗೆ ಚಿಕ್ಕೋಡಿ ಮಾರ್ಗದಲ್ಲಿರುವ ಶೇಡಬಾಳದಿಂದ ವಿಜಯಪುರದವರೆಗೆ ನೂತನವಾಗಿ ರೈಲ್ವೆ ಸೇವೆಯನ್ನು ಶೀಘ್ರವೇ ಆರಂಭ ಮಾಡಬೇಕೆಂದು ಒತ್ತಾಯಿಸಿ ಉತ್ತರ ಕರ್ನಾಟಕ ಅಂಜುಮನ್ ಇಸ್ಲಾಂ ಸಮಿತಿಯ ವತಿಯಿಂದ ಇಂದು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಲಾಯಿತು ಎಂದು ಸಮಿತಿಯ ಮುಖಂಡ ಹಮೀದ್ ಕೊಪ್ಪ ತಿಳಿಸಿದರು. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಈ ಭಾಗದ ಎರಡು ಕಾಮಗಾರಿಗಳು ಪೂರ್ಣಗೊಂಡರೆ ವಾಣಿಜ್ಯ ವಹಿವಾಟು, ಜನರ ಪ್ರಯಾಣಕ್ಕೆ ಜೊತೆಗೆ ವಿವಿಧ ಅಭಿವೃದ್ಧಿ ಜೊತೆಗೆ ಅನೇಕ ಕೈಗಾರಿಕೆಗಳಿಗೆ ಸಾಕಷ್ಟು ಪೂರಕವಾಗಿ ವಾತಾವರಣ ನಿರ್ಮಾಣ ಬಹುದಾಗಿ ಮಾಡಬಹುದಾಗಿದೆ. ಸಾಕಷ್ಟು ರೀತಿಯ ರೈಲ್ವೆಯ ಜನರಲ್ ಮ್ಯಾನೇಜರ್ ಸೇರಿದಂತೆ ವಿವಿಧ ಮಠಗಳು, ಮಠಾಧೀಶರು ಮತ್ತು ಹುಬ್ಬಳ್ಳಿಯ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾದ ಗುರುಸಿದ್ದೇಶ್ವರ ರಾಜಯೋಗೇಂದ್ರ ಮಹಾಸ್ವಾಮಿಗಳಿಗೆ ಈ ಮನವಿ ಕೊಡಲಾಗಿದೆ. ಇವತ್ತು ಸಹ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಲಾಗಿದ್ದು, ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಆದ್ದರಿಂದ ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ರೈಲ್ವೆ ಸಚಿವರು ಈ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು ಮತ್ತು ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅವರು ಇದೇ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು.
ಏನು ಡಿಮ್ಯಾಂಡ್ ಇಲ್ಲ. ನಾ ನಾರ್ತ್ ಕರ್ನಾಟಕ ಅಂಜುಮನ್ ಇಸ್ಲಾಂ ಪ್ರೆಸಿಡೆಂಟ್ ಹಮೀದ್ ಕೊಪ್ಪದ್ ಅಂತ, ಆಲ್ ಇಂಡಿಯಾ ಪ ಮುಸ್ಲಿಂ ಎಂಪ್ಲಾಯೀಸ್ನು ಪ್ರೆಸಿಡೆಂಟ್ ನಾ ರೈಲ್ವೇದ. ಏನೈತಿ ಅಂದ್ರೆ, ನಮ್ಮ ಶಡ್ವಾಲ್ ಟು ಬಿಜಾಪುರ್ ಇನ್ ಬಿಟ್ವೀನ್ ಹತ್ನಿ ಒಂದು ನೂರ ಹನ್ನೆರಡು ಕಿಲೋಮೀಟ್ರ್ ಐತಿ ಸರ. ಇದು ಸರ್ವೇನೂ ಆಗೈತಿ. ಎಷ್ಟು ವರ್ಷ ಆಯ್ತು? ಇಪ್ಪತ್ತು ವರ್ಷ ಅದ, ಹಂಗೆ ಹಂಗೆ ಬಿದ್ದೈತಿ. ನಾವೆಲ್ಲ M Ps, M L S ಎಲ್ಲರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ. ನಮ್ಮ ನಾರ್ತ್ ಕರ್ನಾಟಕ ಏನು ಬರ್ತೈತಿ, ಅನ್ಯಾಯ ಆಗಾಕತ್ತೈತಿ. ಅದು ಒಂದು ರೈಲ್ ಹಾಕಿದ್ರೆ ಐದು ಸ್ಟೇಟ್ಗೆ ಫೈದೆ ಆಗ್ತೈತೆ ಸರ್, ಐದು ಸ್ಟೇಟ್ಗೆ.
ಯಾವ ಸ್ಟೇಟ್?
ಅದು ಮಹಾರಾಷ್ಟ್ರ, ನಮ್ಮ ತ- ತೆಲಂಗಾಣ, ಗೋವಾ ಮತ್ತು ಕರ್ನಾಟಕ ಮತ್ತು ಮ ತೆಲಂಗಾಣ.
ಮಹಾರಾಷ್ಟ್ರ, ಗೋವಾ, ಗೋವಾ. ಏನು ಸರ್, ಯೂನಿಯನ್ ಮಿನಿಸ್ಟರ್ ಏನಿದ್ದಾರೆ ಜೋಶಿ ಅವರು?
ಏ ಜೋಶಿ ಅವ್ರ ಸಾಹೇಬ್ರೆ, ನಾ ಇದಕ್ಕೆ ಬಗ್ಗೆ ಸ್ಟಡಿ ಮಾಡಿ ನಾ ಇದು ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳಿದರು, ನಾವು ಇದು ಮಾಡ್ತೀವಿ ಅಂತ. ಮೂರು ಸಾವಿರ ಮಾಡಿ ಸ್ವಾಮಿ ಹೇಳಿದ್ರೆ, ನಾ ಸ್ವತಃ ಸಾಮಣ್ಣ ಅವ್ರಿಗೆ ಮಾತಾಡಿ ನಾ ಇದು ಆಗಬೇಕಂತ ಹೇಳ್ತೀನಿ ನಮ್ಗೆ. ಯಾಕಂದ್ರೆ ನಾರ್ತ್ ಕರ್ನಾಟಕ ಅವ್ರಿಗೆ ಫೈದೆ ಆಗ್ತೈತೆ ಅಂತ ನಾವು ಎಲ್ಲ ನಾವು ಹೇಳ್ತೀನಿ ಅಂತ ಅವರು ಹೇಳಿದರು ಸರ. ನೀವು ಎಲ್ಲರೂ ನಮ್ಮ ಕೂಡ ಇದು ಇದು ಆದ್ರೆ ಭಾಳ ಚಲೋ ಆಗ್ತೈತೆ ಅಂತ ನಾವು ಮಂದಿಗೆ, ಬಿಸ್ನೆಸ್ಗೆ ಮತ್ತು ಎಂಪ್ಲಾಯ್ಮೆಂಟ್ಗೆ ಇದು ಒಂಥರ Sugar ಲಾಬೀಸ್ ಐತಿ, ಅವ್ರಿಗೆ ಫಾಯ್ದೆ, ಎಲ್ಲರಿಗೂ ಫಾಯ್ದೆ ಆಗ್ತೈತೆ ಸರ್ ಅಂತ ನಾ ರಿಕ್ವೆಸ್ಟ್ ಮಾಡ್ಕೊತೀವಿ.
Okay sir. Help. Yes,
ಇದು ಚಾಲು ಮಾಡಬೇಕು, ಲೈ ಲಘು ಸ್ಟಾರ್ಟ್ ಮಾಡಬೇಕು ಅಂತ.
thank okay sir.